ನಮಸ್ಕಾರ, ನನ್ನ ಹೆಸರು ನಂಜಪ್ಪ ಅಂತ, retired deputy director of sericulture. ನಾನು ರಿಟೈರ್ ಆಗಿ 18 ವರ್ಷ ಆಯಿತು. ಇತ್ತೀಚೆಗೆ ಅಂದರೆ 3 ವರ್ಷದ ಹಿಂದೆ ನನಗೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ಮು ಕಾಣಿಸ್ಕೊಳ್ತು. ಆಗ ನಾನು ಯೋಚನೆ ಮಾಡಿದೆ, ಮತ್ತು ನಮ್ಮ ಮನೆಯಲ್ಲೂ ಕೂಡ ಹೇಳಿದ್ರು ಜಯದೇವ ಹಾಸ್ಪಿಟ್ಲಿಗೆ ಹೋಗಬೇಕು ಬೆಂಗಳೂರು ಅಂತ. ಹೇಗಾದರೂ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಜಾಸ್ತಿ ಬರ್ತಾಯಿದ್ದೆ ನಾನು. ಬಂದು ಇಲ್ಲಿ ಚೆಕಪ್ ಮಾಡಿಸಿದಾಗ ಡಾಕ್ಟರ್ ಭಾನುಪ್ರಕಾಶ್ ನನಗೆ ಸಜೆಷನ್ ಮಾಡಿದ್ರು. ECG ಎಲ್ಲ ಮಾಡಿಸಿದ ಮೇಲೆ ಆಂಜಿಯೋಗ್ರಾಮ್ ಮಾಡಬೇಕು ಅಂತ ಹೇಳಿದ್ರು. ಆಂಜಿಯೋಗ್ರಾಮ್ ಮಾಡಿದ ಮೇಲೆ ನಿಮಗೇನು ಇಲ್ಲ, ಇನ್ನೂ 100 ವರ್ಷ ನಿಮ್ಮ ಹಾರ್ಟ್ ಪ್ರಾಬ್ಲಮ್ಮೇ ಆಗೋದಿಲ್ಲ, ಹಾರ್ಟ್ ಭಾಳ ಚೆನ್ನಾಗಿದೆ, 100 ವರ್ಷ ನೀವು ಬದುಕ್ತೀರಿ ಅಂತ ಹೇಳಿಬಿಟ್ರು. ಆದ್ದರಿಂದ ನನಗೆ ಭಾಳ ಸಂತೋಷ ಆಯಿತು. ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಂಡಿದ್ನಲ್ಲ, ಏನು 100 ವರ್ಷ ಬದುಕ್ತೀರಿ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಭಾಳ ಸಂತೋಷ ಆಯಿತು ನನಗೆ. ಆದ್ದರಿಂದ ಅವ್ರು ಹೇಳೋ ಸ್ಟೈಲ್ನಲ್ಲೇ ನನಗೆ ಹಾರ್ಟ್ ಪ್ರಾಬ್ಲಮ್ ಇಲ್ಲ ಅಂತ ನನಗೆ ಮನದಟ್ಟಾಯಿತು. ಈಗ ಇಲ್ಲಿ ಮೊನ್ನೆ ಫೋನ್ ಮಾಡಿ ಇಲ್ಲಿ ಕ್ಯಾಂಪ್ ಇದೆ ಬನ್ನಿ ಅಂತ ಹೇಳಿದ್ರು. ಬಂದು ಏನು ನೋಡಿದ್ರೆ ಭಾಳ ಜನ ಬಂದಿದ್ದಾರೆ. ಹೇಗೋ ಅವಕಾಶ ಸಿಕ್ತು ನನಗೆ, ಭಾನು ಡಾಕ್ಟ್ರನ್ನ ಭೇಟಿ ಮಾಡಿದೆ. ಈಗಲೂ ಕೂಡ ಅದೇ ಸ್ಟೈಲ್ನಲ್ಲಿ ಹೇಳಿದ್ರು, ಏನು ಪ್ರಾಬ್ಲಮ್ ಇಲ್ಲ, ಇನ್ನು 6 ತಿಂಗಳು ಬಿಟ್ಕೊಂಡು ಬನ್ನಿ, ನಿಮಗೇನು ಪ್ರಾಬ್ಲಮ್ಮೇ ಇಲ್ಲ, ಏನು ಈಗ ಟ್ಯಾಬ್ಲೆಟ್ಸ್ ತಗೋತಾ ಇದ್ದೀರಿ ಅದನ್ನೇ ತಗೊಳ್ಳಿ ಅಂತ ಹೇಳಿ ಕಳಿಸಿದ್ದಾರೆ. ಈ ಥರ ಕ್ಯಾಂಪ್ ಮಾಡಿರೋದು ಇಲ್ಲಿ ನೋಡಿದ್ರೆ ನಿಜವಾಗ್ಲೂ ಬೆಂಗಳೂರು ಮತ್ತು ಹೋಗೋದೇ ಬೇಕಿಲ್ಲ, ಇಲ್ಲೇ ಎಲ್ಲ ಸಿಗುತ್ತದೆ ನಮಗೆ. ಆದ್ದರಿಂದ ಜನಗಳು ಏನು 60 ವರ್ಷ ಮೇಲ್ಪಟ್ಟವ್ರು ಇದ್ದಾರೆ, ಅವ್ರು ಬೆಂಗಳೂರಿಗೆ ಹೋಗೋದು ಬೇಕಿಲ್ಲ. ಇಲ್ಲಿ ಹಾರ್ಟ್ ಪ್ರಾಬ್ಲಮ್ ಅಂದರೆ ಬೆಂಗಳೂರು, ಇಲ್ಲಿಗೆ ಹೋಗೋದೇ ಬೇಕಿಲ್ಲ. tumkur ಇನಲ್ಲಿರ್ತಕ್ಕಂಥ siddaganga hospital ಭಾಳ ಅನುಕೂಲ ಇದೆ. ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಭರವಸೆ ಇದೆ, ಇನ್ನೂ ಭಾಳ ದಿವಸ ನಾವು ಬದುಕ್ಬೋದು ಅಂತ ಹೇಳ್ತೀನಿ. ನನಗೆ ಈ ಕ್ಯಾಂಪಿಂದ ನನಗೆ ತುಂಬ ಅನುಕೂಲ ಆಗಿದೆ ಅಷ್ಟೇ ಹೇಳಿ ನಾನು ನಮಸ್ಕಾರ.